ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಅಡಿಕೆ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ವೀಳ್ಯದೆಲೆ ತೊಗೊಂಡಿದ್ದೀನಿ ನಾನು. ಆಮೇಲೆ ಪುದೀನ ಸೊಪ್ಪು, ಪುದೀನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ತುಳಸಿ, ಅಜ್ವಾನ, ಕೆಂಪು ಕಲ್ಸಕ್ಕರೆ, ಯಾಲಕ್ಕಿ, ಲವಂಗ, ಸೋಂಪು, ಒಣಕೊಬ್ಬರಿ, ಆಮೇಲೆ ಕರಿಬೇವು ಸೊಪ್ಪು ನೋಡಿ. ಅಗಸೆ ಬೀಜ ಕೂಡ ನಾನು ತಗೊಂಡಿದ್ದೀನಿ. ಗಸಗಸೆ, ಅಡಿಕೆ ಪುಡಿ. ಇನ್ನೊಂದು ಸಲ ನೋಡೋಣ ಏನೇನು ತೊಗೊಂಡಿದ್ದೀನಿ ಅಂತ. ವೀಳ್ಯದೆಲೆ, ಪುದೀನ, ತುಳಸಿ ದಳ, ಅಜ್ವಾನ, ಕೆಂಪು ಕಲ್ಸಕ್ಕರೆ, ಲವಂಗ, ಸೋಂಪು, ಯಾಲಕ್ಕಿ, ಒಣಕೊಬ್ಬರಿ, ಕರಿಬೇವು ಸೊಪ್ಪು. ವೀಳ್ಯದೆಲೆ ನೋಡಿದ್ರಲ್ವಾ, ಅಗಸೆ ಬೀಜ, ಗಸಗಸೆ, ಅಡಿಕೆ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಹಾಕ್ಬಿಟ್ಟು ಅಡಿಕೆ ಪುಡಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬ ಹೆಲ್ತಿಯಾಗಿರುತ್ತೆ ಇದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸೋಂಪು ಕೂಡ ಚೆನ್ನಾಗಿ ಜೀರ್ಣ ಆಗುತ್ತೆ ನೋಡಿ. ಅಡಿಕೆ ಪುಡಿನ ಈಗ ನಾವು ಸಣ್ಣಕ್ಕೆ ಕುಟ್ಕೊಳ್ಳೋಣ. ನೋಡಿ, ಇದು ಸಣ್ಣಕ್ಕಾಗಿದೆ. ಇಷ್ಟು ಸಣ್ಣಕ್ಕಾದರೆ ಸಾಕು. ಇದೊಂದು ಕಡೆ ಎತ್ತಿಟ್ಕೊಂಬಿಡೋಣ. ಈ ವೀಳ್ಯದೆಲೆನೆಲ್ಲ ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ ವೀಳ್ಯದೆಲೆ. ಈಗ ಕರಿಬೇವು ಕೂಡ ಇದೇ ಥರ ಸಣ್ಣಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಕರಿಬೇವು, ಆಮೇಲೆ ತುಳಸಿ, ಪುದೀನ, ನೋಡಿದ್ರಲ್ಲ, ಕರಿಬೇವು, ತುಳಸಿ, ಪುದೀನ, ವೀಳ್ಯದೆಲೆನ ಈ ರೀತಿ ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹೋದ ಚಿಕ್ಕಪ್ಪ ಅಂತ ಏನು ಹೇಳಿಲ್ಲ, ಓಡೋದ್ರು.
ಹೌದಾ?
ಆಮೇಲೆ ಯಾರೋ ಪೇಪರ್ ಕುತ್ಕೊಂಡಂತೆ, ಯಾರ ಥರ ಸತ್ತೋಗಿದಾರಂತೆ ಯಾರೋ ಚಿಕ್ಕಪ್ಪ ಅಂತ.
ಕಲಸಕ್ಕರೆ ಕೂಡ ಸಣ್ಣಕ್ಕೆ ಹುರ್ಕೊತಾ ಇದ್ದೀನಿ ಈ ಥರ. ಕಲಸಕ್ಕರೆ ನೈಸಿಗೆ ಪೌಡ್ರು ಮಾಡ್ಕೋಬೇಕು. ಏಲಕ್ಕಿ ಲವಂಗ ಕೂಡ ಕುಟ್ಕೊಳ್ಳೋಣ.
ಹೊರಗೋಗಿದ್ದೆ ಈಗ ಈಗೆಲ್ಲ ಇಲ್ಲ.
ನೋಡಿದ್ರಲ್ಲ, ಈ ಥರ ನಾನು ಕಲ್ಸಕ್ಕರೆನ ಸಣ್ಣಕ್ಕೆ ಕುಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ತುಪ್ಪ ಹಾಕಿ ಬಿಸಿ ಮಾಡಿ ಇದನ್ನೆಲ್ಲ ಹುರಿಯೋಣ. ಅಡಿಕೆ ಪುಡಿ ಮಾಡ್ಕೊಳ್ಳೋಣ ಈಗ ನಾವು. ನೋಡಿ, ಈಗ ತುಪ್ಪ ಕಾದಿದೆ. ಅದಕ್ಕೆ ನಾನು ಅಡಿಕೆ ಪುಡಿ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಸಣ್ಣಕ್ಕೆ ಹುರಿಬೇಕು, ಸ್ವಲ್ಪ ನಿಧಾನ ಆಗುತ್ತೆ ಇದು. ಈಗ ಸೋಂಪು ಹಾಕ್ತಾಯಿದ್ದೀನಿ. ಸೋಂಪು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಬೇಗ ಜೀರ್ಣ ಮಾಡುತ್ತೆ ಇದು.
ಡಾಕ್ಟರ್ ಗೊತ್ತಾ ಮಗ?
ಪದೇ ಪದೇ ನೋಡಿ, ಈಗ ನಾನು ಆಗಲೇ ಸೊಪ್ಪು ಹೆಚ್ಚಿದ್ನಲ್ವ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ನಮಗೆ ಒಂದೊಂದು ಸಲ ಚಳಿಗಾಲದಲ್ಲಿ ಬೇಗ ನೆಗಡಿ ಆಗುತ್ತೆ, ಕೆಮ್ಮು ಬರ್ತಾ ಇರುತ್ತೆ. ಆಗ ಈ ಥರ ಒಂದು ಅಡಿಕೆ ಪುಡಿ ಮಾಡಿಬಿಟ್ಟು ಊಟ ಆದಮೇಲೆ ನಾವು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಈ ಎಲೆ ಎಲ್ಲ ಚೆನ್ನಾಗಿ ಗರಿ ಗರಿ ಆಗಬೇಕು, ಅಷ್ಟು ಸಣ್ಣಕ್ಕೆ ನಾವು ಹುರಿಬೇಕು. ಈಗ ಗಸಗಸೆ ಹಾಕಿದ್ದೀನಿ ನಾನು. ಸಣ್ಣ ಉರಿಯಲ್ಲಿ ಹುರಿಬೇಕು. ಇದು ಗಿಡ ಮೂಲಿಕೆಗಳಿಂದ ಮಾಡಿರುವ ಅಡಿಕೆ ಪುಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಈ ಥರ ಈಗ ಅಜ್ವಾನ ಹಾಕ್ತಾಯಿದ್ದೀನಿ ನೋಡಿ. ನಮಗೆ ಈ ಥರ ಎಲೆಗಳೆಲ್ಲ ಸಿಕ್ಕಾಗ ಅಡಿಕೆ ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ರೆಡಿ ಆಗ್ತಾಯಿದೆ. ಇದಕ್ಕೆ ಒಣಕೊಬ್ಬರಿ ಹಾಕೋಣ. ಒಣಕೊಬ್ಬರಿ ಹಾಕಿದ ಮೇಲೆ ಮತ್ತೆ ಸಣ್ಣಕ್ಕೆ ನಾವು ಹುರಿಬೇಕು. ಅದೆಲ್ಲ ಚೆನ್ನಾಗಿ ಗರಿ ಗರಿ ಥರ ಆಗಬೇಕು, ಅಷ್ಟು ಸಣ್ಣ ಹುರಿಬೇಕು.
ಇನ್ನು ಸ್ವಲ್ಪ ಹುರಿಯೋಣ. ಈಗ ಕೆಂಪು ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಏಲಕ್ಕಿ ಲವಂಗ ಎಲ್ಲ ಹಾಕಿ ಕುಟ್ಟಿ ತೋರಿಸಿದ್ನಲ್ವ, ಅದೆಲ್ಲ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಈಗ ರೆಡಿ ಆಗಿದೆ. ಇನ್ನು ಸ್ವಲ್ಪ ಹುರಿಯೋಣ. ಈಗ ಅಗಸೆ ಬೀಜ ಹಾಕೋಣ ಇದಕ್ಕೆ. ಅಗಸೆ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲ ಸೇರಿಸಿ ಸಣ್ಣ ಉರಿಯಲ್ಲಿ ನಾವು ಹುರಿಬೇಕು. ಎಲ್ಲ ಗರಿ ಗರಿ ಆಗಬೇಕು ಅದೆಲ್ಲ. ನಾವು ಅಗಸೆ ಬೀಜ ಹಾಕಿರೋದ್ರಿಂದ ತುಂಬ ದಿನ ಇಡೋಕ್ಕೆ ಬರಲ್ಲ ಇದು ಅಡಿಕೆ ಪುಡಿ. ಹಾಗೇನಾರೆ ನೋಡಿ, ಈಗ ಇದು ಗರಿ ಗರಿ ಆಗಿದೆ. ಒಂದು ಎಲೆ ನೋಡಿ ಈಗ ಇದು ಯಾವ ಥರ ಪುಡಿ ಆಗ್ತಾಯಿದೆ. ಈಗ ಈ ಅಡಿಕೆ ಪುಡಿ ತಿನ್ನೋದಕ್ಕೆ ರೆಡಿಯಾಗಿದೆ. ನಾವು ಅಗಸೆ ಬೀಜ ಹಾಕಿರೋದ್ರಿಂದ ಇದು ನಾವು ಹೊರಗಡೆ ಇಡೋಕ್ಕಾಗಲ್ಲ. ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಬೇಗ ಖಾಲಿ ಮಾಡಬೇಕು. ಇದಕ್ಕೆ ನಾನು ಸ್ವಲ್ಪ ಸುಣ್ಣ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ವೀಳ್ಯದೆಲೆ ಅಡಿಕೆ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ, ಕ್ಯಾಲ್ಶಿಯಂ ಕೂಡ ಅಂತ ಹೇಳ್ಬಿಟ್ಟು ನಾನು ಸುಣ್ಣ ಮಿಕ್ಸ್ ಮಾಡ್ತಿದ್ದೀನಿ. ಬೇಕಂದರೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಏನು ಬೇಡ. ನೋಡಿ, ಈಗ ಸೂಪರಾಗಿರೋ ಅಡಿಕೆ ಪುಡಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪದೇ ಪದೇ ಈ ಚಳಿಗಾಲದಲ್ಲಿ ನಮಗೆ ನೆಗಡಿ ಕೆಮ್ಮು ಆಗ್ತಿರುತ್ತೆ. ಊಟ ಆದಮೇಲೆ ಈ ಥರ ಒಂದು ಅಡಿಕೆ ಪುಡಿ ನಾವು ಮಾಡಿಕೊಂಡು ಊಟ ಆದಮೇಲೆ ಇದು ತಿಂತಾ ಬಂದರೆ ನಮಗೆ ನೆಗಡಿ ಕೆಮ್ಮು ಜ್ವರ ಅಷ್ಟಾಗಿ ಬರೋದಿಲ್ಲ. ಅಗಸೆ ಬೀಜ ಕೂಡ ಹಾಕಿದ್ದೀನಿ ಇದಕ್ಕೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಾರಕ್ಕೊಂದ್ಸಲ ಈ ಥರ ನಾವು ಮಾಡಿಕೊಂಡು ದಿನ ತಿಂತಾ ಬಂದರೆ ಕೆಮ್ಮು ನೆಗಡಿ ಕೂಡ ಕಡಿಮೆ ಆಗುತ್ತೆ. ಪದೇ ಪದೇ ನಮಗೆ ನೆಗಡಿ ಆಗೋದಿಲ್ಲ.
ಅಲ್ಲ, ಇದು ಒಂದು ಎಷ್ಟಾಯ್ತು?
ಗಿಡಮೂಲಿಕೆಗಳಿಂದ ಮಾಡಿರುವ ಅಡಿಕೆ ಪುಡಿ. ಎಲ್ಲರಿಗೂ ನಮಸ್ಕಾರ.